ಅರಸಿಕೆರೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ಚುನಾವಣೆ ಹಿನ್ನೆಲೆ ಗೆಲುವಿನ ಸಂಭ್ರಮಾಚರಣೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತರ ಅವಧಿಗೆ ನಡೆದ ಆಡಳಿತ ಮಂಡಳಿ ಚುನಾವಣೆಗೆ ಸಹಕರಿಸಿ ನಮ್ಮ ತಂಡದ ಗೆಲುವಿಗೆ ಕಾರಣರಾದ ಎಲ್ಲ ಬ್ಯಾಂಕಿನ ಸಹಕಾರಿ ಬಂಧುಗಳಿಗೆ ಹಾಗೂ ಅಭಿಮಾನಿ ಬಂಧುಗಳಿಗೆ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಬಿಎಸ್ ಅಬ್ದುಲ್ ಜಮೀಲ್ ರವರಿಂದ ತಮ್ಮ ತಂಡದ ಪರವಾಗಿ ಅನಂತ ಧನ್ಯವಾದಗಳು ಹೇಳಿದರು.
ಈಗಾಗಲೇ ಅರಸೀಕೆರೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ನೈಂಟಿ ಪರ್ಸೆಂಟ್ ಅಷ್ಟು ಮತದಾನ ಇವತ್ತು ಮಾಡಿ, ಏನು ಇವತ್ತು ಈ ಟೀಮ್ ಹಿಂದಿನ ಟೀಮ್ ಇತ್ತು, ಕೆ ರಮೇಶ್ ಅವರ ನೇತೃತ್ವದಲ್ಲಿ ನಡೆಯತಕ್ಕಂಥ ಈ ಹಳೆ ಟೀಮನ್ನು ಇವತ್ತು ಸಹಕಾರಿ ಬಂಧುಗಳು ಆಶೀರ್ವಾದಿಸಿ ಮತ ನೀಡಿ ಮತ್ತೊಮ್ಮೆ ನಮಗೆ ಒಂದು ಐದು ವರ್ಷ ಕಾಲಗಳನ್ನು ಬ್ಯಾಂಕ್ ಆಡಳಿತ ಮಂಡಳಿಯನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಈ ಅವಕಾಶ ಈ ಸಂದರ್ಭದಲ್ಲಿ ನಾನು ತಮ್ಮ ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸುತ್ತೇನೆ. ಮತ್ತು ಎರಡನೇ ವಿಚಾರವಾಗಿ ಇವತ್ತು ಏನು ಹಾಸನ ಎ ಆರ್ ಆಫೀಸಿಂದ, ನಮ್ಮ ಅರಸೀಕೆರೆ ಡಿ ಆರ್ ಆಫೀಸಿಂದ ಏನ್ ನಮಗೆ ಈ ಚುನಾವಣೆ ನಡೆಸಲು ನೇಮ.